ಕ್ರಿಯಾಶೀಲ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀ ಅಶೋಕ್ ಹರನಹಳ್ಳಿ ಅವರೇ, ಸ್ನೇಹಿತರು, ರಾಜ್ಯದ ಕ್ರಿಯಾಶೀಲ ಸಚಿವರಾದಂಥ ದಿನೇಶ್ ಗುಂಡೂರಾವ್ ಅವರೇ, ಶ್ರೀ ಯು ಬಿ ವೆಂಕಟೇಶ್ ಅವರೇ, ನಾಡೋಜ್ ಡಾಕ್ಟರ್ ಮಹೇಶ್ ಜೋಶಿ ಅವರೇ, ಮತ್ತು ಎಲ್ಲರೂ ಆಯ್ತು ಅಂತ ಕಾಣಿಸ್ತದೆ, ಜೆ ಸಿ ಅವರೇ, ಇಲ್ಲಿ ಸೇರಿದಂಥ ರಾಜ್ಯದ ಮುಖ್ಯವಾಗಿ ಅದಂತರ ಬೇರೆ ರಾಜ್ಯದ ಬೇರೆ ಬೇರೆ ಭಾಗದಿಂದ ಬಂದಂಥ ಎಲ್ಲ ಗಣ್ಯರೇ, ತಾಯಿಂದಿರೇ, ಪತ್ರಕರ್ತ ಮಿತ್ರರು, ಬ್ರಾಹ್ಮಣ ಸಮಾಜದ ಸಭೆ ಬಂದಾಗ ಕೆಲವು ಸತಿ ಏನು ಮಾತಾಡಬೇಕು ಗೊತ್ತಾಗೋದು. ನಮ್ಮ ಜನ ಬುದ್ಧಿಜೀವಿ ಅಂತಾರೆ, ಬುದ್ಧಿವಂತರು ಅಂತಾರೆ. ಇತಿಹಾಸ ನೋಡಿದಾಗ ಬ್ರಾಹ್ಮಣ ಸಮಾಜ ಇತಿಹಾಸ ನೂರಾರು ವರ್ಷದಿಂದ ಬ್ರಾಹ್ಮಣ ಸಮಾಜದ ಜನರ ರಾಜ್ಯದ ದೇಶದ ಏಳಿಗೆಗಾಗಿ ನಿಷ್ಠೆಯಿಂದ ಪ್ರಯತ್ನ ಮಾಡಿದ ಇತಿಹಾಸ ಇದೆ. ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಹ ಅಗ್ರಗಣ್ಯ ಸ್ಥಾನದಲ್ಲಿದ್ದ ಬ್ರಾಹ್ಮಣರು ಅಂತ ನೀವು ತಿಳ್ಕೊಳ್ಬೇಕು. ಅವ್ರು ಸ್ಮರಿಸ್ಬೇಕು, ಅವ್ರು ನೆನೆಸ್ಬೇಕು. ಒಂದು ಸೂಚನೆ ಕೊಡ್ತೇನೆ, ಮುಂದೆ ನಿಂತ ಕಾರ್ಯಕ್ರಮ ಆದಾಗ ಅಂತ ಅವ್ರು ಹತ್ತು ಜನ ಒಂದು ಫೋಟೋ ಹಾಕಿ, ಅವ್ರು ಪ್ರೇರಕರಾಗಬೇಕು. ಇವತ್ತು ಹೋರಾಟದಲ್ಲಿ ಬ್ರಾಹ್ಮಣರು ಹೆಚ್ಚು ನಮಗೆ ಕಾಣಿಸೋದು. ಇವತ್ತು ಹೋರಾಟ ನಡೀತವೆ. ಇವತ್ತೇನೆಲ್ಲ ಯಾವುದು ಅನ್ಯಾಯನೇ ಇಲ್ಲ, ಎಲ್ಲರೂ ಸರಿಯಾಗಿದೆ ಅಂತ ನಾ ಹೇಳುವುದು. ಸಮಸ್ಯೆ ಇವೆ, ಆದರೆ ಸಮಸ್ಯೆಗೆ ಪರಿಹಾರ ಕಂಡುಹಿಡಬೇಕಾಗ್ತದೆ. ಇವತ್ತು ಬ್ರಾಹ್ಮಣ ಸಮಾಜ ಅಂದರೆ ಬುದ್ಧಿಜೀವಿಗಳು, ಬುದ್ಧಿವಂತರು, ನ್ಯಾಯವಾದಿಗಳು ಇರ್ಬೋದು, ಡಾಕ್ಟರ್ಸ್ ಇರ್ಬೋದು, ವ್ಯಾಪಾರಸ್ಥರು ಇರ್ಬೋದು, ಚಾರ್ಟೆಡ್ ಅಕೌಂಟೆಂಟ್ಸ್ ಇರ್ಬೋದು. ಹಾಗಾಗಿ ನನಗೆ ನೀವೆಲ್ಲ ಸಮಾವೇಶ ಮಾಡ್ತಾ ಇದ್ದೀರಿ, ಸಂತೋಷ, ನಮ್ಮೆಲ್ಲರ ಬೆಂಬಲ ಇದೆ. ಆದರೆ ಅಶೋಕ್ ಅವರು ಪ್ರಸಿದ್ಧ ನ್ಯಾಯವಾದಿಗಳು, ಅವ್ರು ಎರಡು ಮಿನಿಟ್ ಟೈಮ್ ಇಲ್ಲ, ಅವ್ರು ಹೆಂಗೆ ಕೋರ್ಟ್ ಮ್ಯಾನೇಜ್ ಮಾಡ್ತಾರೆ ನನಗೆ ಗೊತ್ತಿಲ್ಲ. ಅವ್ರ ಪೂಜ್ಯ ತಂದೆಯವರು ಹನ್ನೆರಡು ರಾಮಸ್ವಾಮಿ ಜೊತೆ ನಾವು ಅವರ ಆಶೀರ್ವಾದದಿಂದ ಕೆಲಸ ಮಾಡಿದ ಯೋಗ ಇವತ್ತು ನಮಗೂ ಕುರ್ಲ ಹಣ್ಣಾಗಿದ್ದಾರೆ, ಅದು ಬೇರೆ ಪ್ರಶ್ನೆ. ಹಾಗಾಗಿ ಅವ್ರು ಹೆಂಗೆ ಸಮಯ ಕೊಡ್ತಾರೆ ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಎಷ್ಟೋ ಬಾರಿ ಮೆಚ್ಚಿದ್ರು ಕಡಿಮೆನೆ, ಇಂಥ ಆದರ್ಶವಾದ ಅಧ್ಯಕ್ಷ ನಿಮ್ಗೆ ಸಿಗ್ಲಿಕ್ಕೂ ಕಷ್ಟ ಅಂತ ನಾವು ಭಾವಿಸ್ತೇವೆ. ಹಾಗಾಗಿ ನನ್ನ ಸಲಹೆ, ಅವರು ಬ್ರಾಹ್ಮಣ ಸಮಾಜದಲ್ಲಿ ಹಲವಾರು ಯೋಜನೆಗಳು ತರಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಈ ಸಮಾವೇಶ ಮಾಡಬೇಕಾದ್ರೆ ರಾಜ್ಯ ಬೇರೆ ರಾಜ್ಯಕ್ಕೂ ಹೋಗಿ ಬೇರೆ ಜನ ಸಂಘಟನೆ ಜೊತೆ ಕಷ್ಟಪಟ್ಟು ಈ ಸಮಾವೇಶ ನಿಮ್ಮೆಲ್ಲರ ಸಹಕಾರದಿಂದ ಮಾಡಿದ್ದಾರೆ. ಹಾಗಾಗಿ ಒಂದು ರೆಸೊಲ್ಯೂಷನ್ ಇವತ್ತು ಆಗ್ಬೇಕು. ಅಶೋಕ್ ಹರನಹಳ್ಳಿ ಅವರಿಗೆ ಮೆಚ್ಚಿ ಒಂದು ರೆಸೊಲ್ಯೂಷನ್ ಆಗ್ಬೇಕಂತ ತಮ್ಮಲ್ಲಿ ನಾನು ಸೂಚನೆ ಮಾಡ್ತೇನೆ. ಅವಶ್ಯತೆ ಒಳ್ಳೆಯ ಕೆಲಸ ಮಾಡಿದಾಗ ಅವ್ರು ಬೆನ್ ತಪ್ಪಿಸೋದು, ಅವ್ರ ಉತ್ತೇಜನ ಕೊಡೋದು. ಅಶೋಕ್ ಅಶೋಕ್ ನನ್ನ ಒಂದು ಕೊರತೆ ಕಾಣಿಸ್ತದೆ, ಅದು ಯಾವಾಗಲೂ ಅದೇ ಯುವಕರ ಕೊರತೆ ಇಲ್ಲಿ ಬಹಳ ಕಾಣಿಸ್ತದೆ. ಯುವಕರ ಕೊರತೆ ಇಲ್ಲಿ ಬಹಳ ಕಾಣಿಸ್ತದೆ. ಚುನಾವಣೆ ಇರ್ತಾರೆ ಅವರು ಮುಂದೆ, ಬ್ರಾಹ್ಮಣರು ಮುಂದಿರ್ತಾರೆ. ಇಲ್ಲೇ ಅವ್ರ ಕೊರತೆ ಬಹಳ ಕಾಣಿಸ್ತದೆ. ಯಾಕಂದ್ರೆ ಯುವ ಶಕ್ತಿಯು ಇಲ್ಲಿ ಬೆಳಿಬೇಕು, ಅವ್ರಿಗೂ ಅಭಿಮಾನ ಇರಬೇಕು, ಅವ್ರು ಇರ್ಬೇಕಿಲ್ಲಿ. ಹಾಗಾಗಿ ನನ್ಗೊತ್ತು ಸಮಯ ಅಭಾವ ಅದೇ, ಒಂದೆರಡು ವಿಚಾರ ನಾ ಹೇಳಬೇಕು. ನಿಮ್ಮ ಸ್ವಲ್ಪ ಜನ ಸಿಟ್ಟಾಗ್ಬೋದು, ಕೆಲವು ಜನ ಬೇಜಾರಾಗಬಾರ್ದು. ದಯಮಾಡಿ ಬ್ರ್ಯಾಂಡ್ ಆಗಬೇಡಿ. ಏ ಉದಯ, ನಾ ಹೇಳಕತ್ತೇನೆ, ದಯಮಾಡಿ ಬ್ರ್ಯಾಂಡ್.
ಆಗಬೇಡ್ರಿ. ರಾಜಕೀಯ ಕ್ಷೇತ್ರದಲ್ಲಿ ಬ್ರಾಹ್ಮಣದ ತ್ಯಾಗ ಬಲಿದಾನ ಬಹಳ ದೊಡ್ಡದೆ. ಸ್ವಾತಂತ್ರ್ಯ ಹೋರಾಟದಲ್ಲಿ ಇದೆ. ಚುನಾವಣೆ ಬಂದಾಗ ನಿಮ್ಮ ಓಟ್ ನೀವು ಯಾರಿಗೂ ಹಾಕ್ರಿ, ಅದು ಬ್ರ್ಯಾಂಡ್ ಆಗಬೇಡ. ಬ್ರ್ಯಾಂಡ್ ಆದ್ರೆ ಗೌರವ ಇರುವುದಿಲ್ಲ. ಟೇಕ್ ಫಾರ್ ಗ್ರಾಂಟೆಡ್. ಏ ಇಲ್ರಿಪ್ಪ, ಇವ್ರು ಯಾರು ಬೇಕು ನಮಗೆ? ಈಗ ನಂದೇ ಕ್ಷೇತ್ರ. ಈಗ ಯಾರು ನಿಮ್ಗೆ ಹೇಳಿದ್ರು, ದೇಶಪಾಂಡೆ ಅವರು ಒಂಬತ್ತು ಬಾರಿ ಆರಿಸ್ ಬಂದರು. ನಾ ಹೇಗೆ ಆರಿಸ್ ಬಂದೆ? ನನ್ನ ಕ್ಷೇತ್ರದಲ್ಲಿ ಎರಡು ಸಾವಿರ ಬ್ರಾಹ್ಮಣರು ಹುಟ್ಟಿಲ್ಲ, ಎರಡು ಸಾವಿರ ಬ್ರಾಹ್ಮಣರು ಹುಟ್ಟಿಲ್ಲ. ಆದರೆ ಎಷ್ಟು ಜನ ನನಗೆ ಓಟ್ ಹಾಕ್ತಾ ದೇವಿ ನನಗೆ ಗೊತ್ತಿಲ್ಲ. ಅದು ಬಡವರು ಅದಾರೆ, ಕಡುಬಡವರು ಅದಾರೆ, ಹರಿಜನ ಅದಾರೆ, ಅಲ್ಪಸಂಖ್ಯಾತರು ಅದಾರೆ.